ಬಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ.
ಆತ್ಮೀಯ Chandana ವಾಹಿನಿಯ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ರಾಜ್ಯದ ಕುಂದಾನಗರಿ ಎಂದೇ ಪ್ರಖ್ಯಾತಿ ಪಡೆದಿರುವ ಬೆಳಗಾವಿ ಜಿಲ್ಲೆಗೆ ಆಗಮಿಸಿದ್ದೀವಿ.
ಬೆಳಗಾವಿ ವಾಯುವ್ಯ ಕರ್ನಾಟಕದ ಬಹುಮುಖ್ಯ ಜಿಲ್ಲಾ ಕೇಂದ್ರ. ಪಶ್ಚಿಮ ಘಟ್ಟಗಳ ಗಿರಿಪಂಕ್ತಿಗಳು ಕರ್ನಾಟಕದಲ್ಲಿ ಹಾದು ಹೋಗುವ ಮೊದಲ ಜಿಲ್ಲೆ ಬೆಳಗಾವಿ. ಘಟಪ್ರಭಾ, ಮಲಪ್ರಭಾ, ವೇದಗಂಗಾ, ಮಾರ್ಕಾಂಡೇಯ, ದೂದ್ಗಂಗಾ, ಮಹಾದಾಯಿ ನದಿಗಳು ಈ ಪ್ರದೇಶದ ಅರಣ್ಯ, ಸಸ್ಯ ಸಂಪತ್ತು ಮುಂತಾದ ಹಸಿರು ಹೊದಿಕೆಯನ್ನು ಹೊಂದಿರುವ ಪ್ರದೇಶ. ನಿಸರ್ಗದ ವರವಾಗಿರುವ ನದಿಗಳ ಹರಿವು, ಪಶ್ಚಿಮ ಘಟ್ಟಗಳ ಮಳೆಯ ಧಾರೆಗಳಿಂದ ಇಲ್ಲಿ ಕೃಷಿ ಚಟುವಟಿಕೆಗಳು ಸಮೃದ್ಧಿಯಾಗಿದೆ. ಅಷ್ಟೇ ಅಲ್ಲ, ರೈತಾಪಿ ವರ್ಗದ ಆರ್ಥಿಕ ಸ್ವಾವಲಂಬನೆಗೆ ಕಾರಣವಾಗಿದೆ. ಭತ್ತ, ಜೋಳ, ಕಾಳುಗಳು, ಎಣ್ಣೆ ಬೀಜಗಳು, ಕಡಲೆಕಾಯಿ ಮುಖ್ಯ ಬೆಳೆಗಳಾಗಿವೆ. ಹಾಗೆಯೇ ಕಬ್ಬು, ಹೊಗೆಸೊಪ್ಪು, ಮೆಣಸಿನಕಾಯಿ ಪ್ರಮುಖ ವಾಣಿಜ್ಯ ಬೆಳೆಗಳಾಗಿವೆ. ಆಧುನಿಕ ಕೃಷಿಗೆ ಅತ್ಯಗತ್ಯವಾದ ವಿದ್ಯುತ್ ಗೋಕಾಕ್ ಮತ್ತು ಘಟಪ್ರಭಾ ಯೋಜನೆಗಳಿಂದ ಪೂರೈಕೆಯಾಗುತ್ತಿದೆ. ತೋಟಗಾರಿಕೆ ವಿಷಯದಲ್ಲಿಯೂ ಜಿಲ್ಲೆ ಮುಂಚೂಣಿಯಲ್ಲಿದೆ. ಬೆಳಗಾವಿ ಜಿಲ್ಲೆಯು ಸಕ್ಕರೆ ಜಿಲ್ಲೆ ಎಂದು ಪ್ರಸಿದ್ಧವಾಗಿದೆ. ಕೃಷಿ ಚಟುವಟಿಕೆಗಳಿಗೆ ಅನುಕೂಲಕರವಾದ ಹವಾಮಾನ ಮತ್ತು ಮಣ್ಣು ಬೆಳಗಾವಿ ಜಿಲ್ಲೆಯಲ್ಲಿ ಲಭ್ಯವಿದೆ. ರೇಷ್ಮೆ ಕೃಷಿ ಬೆಳವಣಿಗೆಯಿಂದ ಜಿಲ್ಲೆಯ ರೈತರಲ್ಲಿ ಆರ್ಥಿಕ ಸುಧಾರಣೆಯಾಗುತ್ತಿದೆ. ರೈತರಿಗೆ ನೀಡುವ ಸಹಾಯಧನ ಮತ್ತು ಬೆಂಬಲದಿಂದಾಗಿ ಈ ಬೆಳವಣಿಗೆ ಸಾಧ್ಯವಾಗಿದೆ. ಕೃಷಿ ಯಾಂತ್ರೀಕರಣ ಯೋಜನೆಯು ರೈತರಿಗೆ ಕೃಷಿ ಯಂತ್ರೋಪಕರಣಗಳನ್ನು ಖರೀದಿಸಲು ಆರ್ಥಿಕ ಸಹಾಯ ಒದಗಿಸುವ ಒಂದು ಸರ್ಕಾರಿ ಯೋಜನೆಯಾಗಿದೆ. ರಾಜ್ಯದ ಎಲ್ಲ ಕಡೆಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಂತೆ ಈ ಬಾರಿ ಬೆಳಗಾವಿ ಜಿಲ್ಲೆಯಲ್ಲಿ ನೇಗಿಲ ಯೋಗಿ ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲ ಯೋಗಿ ಕಾರ್ಯಕ್ರಮದ ಹನ್ನೊಂದನೇ ಸಂಚಿಕೆಯನ್ನು ಬೆಳಗಾವಿ ಜಿಲ್ಲೆಯ ಬೆಣಿವಾಡ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಬನ್ನಿ, ನಾವು ಅಲ್ಲಿಗೆ ಹೋಗೋಣ, ರೈತರೊಂದಿಗೆ ಬೆರೆಯೋಣ.
ಬನ್ನಿ ರೈತ ಬಾಂಧವರೇ, ಈಗ ನಾವು ಹುಕ್ಕೇರಿ ತಾಲೂಕಿನ ಬೆಣಿವಾಡ್ ಗ್ರಾಮದಲ್ಲಿ ಬಸಯ್ಯ ಹಿರೇಮಠ್ ಅನ್ನುವರ ಒಂದು ಕಬ್ಬಿನ ಗದ್ದೆಯಲ್ಲಿ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ ಹನ್ನೊಂದನೇ ಸಂಚಿಕೆಯನ್ನ ಅಲ್ಲಿ ಆಯೋಜಿಸಿದ್ದಾರೆ. ಸಾಕಷ್ಟು ಜನ ರೈತರು ಈಗಾಗಲೇ ಅಲ್ಲಿಗೆ ನೂರಾರು ಸಂಖ್ಯೆಯಲ್ಲಿ ಅಲ್ಲಿಗೆ ಧಾವಿಸ್ತಾ ಇದ್ದಾರೆ. ನಾವು ಅಲ್ಲಿಗೆ ಹೋಗಿ ಈ ಒಂದು ಸರಣಿ ನೇಗಿಲಯೋಗಿ ಸರಣಿ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ ಬನ್ನಿ.
ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ರೈತ ಬಾಂಧವರೇ ಹಾಗೂ Chandana ವಾಹಿನಿಯ ನಲ್ಮೆಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ ಹನ್ನೊಂದನೇ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ನೇಗಿಲ ಯೋಗಿಯ ಹನ್ನೊಂದನೆಯ ಒಂದು ಈ ಒಂದು ಸಂಚಿಕೆ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಕಬ್ಬಿನ ಬೆಳೆಯಲ್ಲಿ ಸಮಗ್ರ ನಿರ್ವಹಣೆಯ ಒಂದು ವಿಷಯವನ್ನ ಇಲ್ಲಿ ಚರ್ಚೆ ಮಾಡಲಿದ್ದೇವೆ. ರೈತ ಬಾಂಧವರೇ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಖಂಡಿಕೆ ಮೂವತ್ತೊಂಬತ್ತು ಈ ಒಂದು ಆಯವ್ಯಯ ಘೋಷಣೆಯಲ್ಲಿ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾದ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಅದೇನು ಅಂತಂತಂದ್ರೆ, ಕಬ್ಬಿನಲ್ಲಿ ಮಣ್ಣು ನಿರ್ವಹಣೆ, ನೀರಿನ ನಿರ್ವಹಣೆ, ಸಮಗ್ರ ತ್ಯಾಜ್ಯ ನಿರ್ವಹಣೆ ಮತ್ತು ಸಮತೋಲನ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಒಂದು ಘೋಷಣೆ ಮಾಡಿದ್ದಾರೆ. ಅದು ವಿಶೇಷವಾಗಿ ಈ ಎಲ್ಲ ಒಂದು ಕೃಷಿ ಚಟುವಟಿಕೆಗಳನ್ನ ಸಕ್ಕರೆ ಕಾರ್ಖಾನೆಗಳ ಸಹಯೋಗದೊಂದಿಗೆ ಮಾಡೋದಕ್ಕೆ ಒಂದು ಘೋಷಣೆ ಮಾಡಿದ್ದಾರೆ. ಸೊ ಈ ಒಂದು ಘೋಷಣೆ ಒಂದು ಜಿಲ್ಲೆಗಳು ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ, ವಿಜಯಪುರ ಮತ್ತು ಮಂಡ್ಯ ಜಿಲ್ಲೆಯನ್ನ ಆರಿಸ್ಕೊಂಡಿದ್ದಾರೆ. ಇದು ಒಟ್ಟಾರೆ ಒಂದು ಮೂರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇಂತಹ ಒಂದು ಕಾರ್ಯ ಚಟುವಟಿಕೆಗಳನ್ನ ಕೈಗೊಳ್ಳೋದಕ್ಕೆ ಒಂದು ಘೋಷಣೆ ಮಾಡಲಾಗಿದೆ. ರೈತ ಬಾಂಧವರೇ, ಈಗ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ರಾಶಿ ಪೂಜೆ ನೆರವೇರಿಸುವ ಮೂಲಕ ನಾವು ಪ್ರಾರಂಭಿಸೋಣ. ಈ ಒಂದು ಕಬ್ಬು ಬೆಳೆಯಲ್ಲಿ ಸಮಗ್ರ ನಿರ್ವಹಣೆಯ ಬಗ್ಗೆ ಒಂದು ವಿಶೇಷ ಒಂದು ಉಪನ್ಯಾಸವನ್ನು ನೀಡೋದಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮೊಡನೆ ಡಾಕ್ಟರ್ ಸುನಿಲ್ ಕುಮಾರ್ ನೂಲಿಯವರು ಕಬ್ಬಿನ ಬಗ್ಗೆ ಒಂದು ವಿಶೇಷ ಕಾಳಜಿ ಮತ್ತು ತಜ್ಞರಾಗಿದ್ದಾರೆ. ಇವರು ಕಬ್ಬು ಸಂಶೋಧನಾ ಕೇಂದ್ರ ಸಂಕೇಶ್ವರದಿಂದ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ.
ಕರ್ನಾಟಕ ಮೂರನೇ ಅತಿ ದೊಡ್ಡ ಕಬ್ಬು ಬೆಳೆಯುವಂತಹ ಪ್ರದೇಶ. ಆದ್ದರಿಂದ ಈಗ ದ ಪ್ರತಿ ಎಕರೆಗೆ ಉತ್ಪಾದಕತೆ ಅಂತ ಏನು ಕರಿತೀವಲ್ಲ ನಾವು, ಪ್ರತಿ ಎಕರೆಗೆ ಎಷ್ಟು ಇಳುವರಿ ತಗೋತೀವಿ ಅದು ದಿನಕ್ಕೆ ದಿನ ಕಡಿಮೆ ಆಕೋತ ಹೋಗ್ತಾ ಇದೆ. ನಾವು ಸರಾಸರಿ ಮೂವತ್ತರಿಂದ ಮೂವತ್ತೈದು ಟನ್ ಪ್ರತಿ ಎಕರೆಗೆ ಬಂದು ನಿಂತಿದ್ದೀವಿ. ಈಗ ಉತ್ಪಾದಕತೆ ಹೆಚ್ಚು ಮಾಡುವಂಥ ಒಂದು ಸನ್ನಿವೇಶ ನಮ್ಮ ಮುಂದದ. ಅದಕ್ಕಾಗಿ ನಾವು ಬಹಳಷ್ಟು ಕಬ್ಬಿನ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ. ಕಬ್ಬಿನಲ್ಲಿ ಇಳುವರಿ ಕಡಿಮೆ ಆಗಲಿಕ್ಕೆ ಪ್ರಮುಖವಾದಂಥ ಕಾರಣಗಳೇನೆಂದ್ರೆ ಕಾರ್ಖಾನೆಗೆ ಹೋಗುವಂಥ ಕಬ್ಬಿನ ಸಂಖ್ಯೆ ಪ್ರತಿ ಎಕರೆಗೆ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕಾರಣಗಳು ಭಾಳಷ್ಟು ಅದಾವೆ. ಒಂದು, ಒಳ್ಳೆಯ ತಳಿಯನ್ನು ನಾವು ಆಯ್ಕೆ ಮಾಡೋಂಗಿಲ್ಲ. ಆಮೇಲೆ ಕಳಪೆ ಬೀಜವನ್ನು ತೆಗೆದುಕೊಂಡು ಬರ್ತೀವಿ. ಆಮೇಲೆ ರೋಗ ಮತ್ತು ಕೀಟ ರಹಿತವಾದಂಥ ಬೀಜ ಉಪಯೋಗಿಸ್ಬೇಕು, ಆದರೆ ನಾವು ರೋಗ ಕೀಟ ಸಹಿತವಾದಂಥದ್ದು ಉಪಯೋಗಿಸ್ತೀವಿ. ಆಮೇಲೆ ಕಳೆಗಳು ಬಹಳಷ್ಟು ಕಾಡ್ತಾ ಇದ್ದಾವೆ, ನೀರಿನ ನಿರ್ವಹಣೆ ಸರಿಯಾಗಿ ಮಾಡೋದಿಲ್ಲ. ಆಮೇಲೆ ಭಾಳಷ್ಟು ನಾವು ಏನು ತಪ್ಪು ಮಾಡ್ತೀವಿ ಅಂದರೆ ಹೆಚ್ಚಿನ ಬೀಜ ಮತ್ತು ಹೆಚ್ಚಿನ ನೀರು, ಕಡಿಮೆ ಅಂತರ, ಇದು ಒಂದು ಮೂಲ ತತ್ವ ಇಟ್ಕೊಂಡು ನಾವು ಬೆಳೀತಾ ಇದ್ದೀವಿ. ಹಿಂಗಾಗಿ ಕಬ್ಬಿನ ಸಂಖ್ಯೆ ಪ್ರತಿ ಎಕರೆಗೆ ಕಡಿಮೆ ಆಗ್ತಾ ಇದೆ. ಕಬ್ಬಿನ ಸಂಖ್ಯೆ ಒಂದೇ ಕಡಿಮೆ ಆಗ್ತಾ ಇಲ್ಲ, ಕಬ್ಬಿನ ತೂಕನೂ ಕಡಿಮೆ ಆಗ್ತಾ ಇದೆ. ಕಬ್ಬಿನ ತೂಕ ಕಡಿಮೆ ಆಗ್ಲಿಕ್ಕೆ ಕಾರಣ ಅಂದ್ರೆ ಪ್ರಮುಖವಾದಂಥದ್ದಂದ್ರೆ ಮಣ್ಣಿನ ಫಲವತ್ತತೆ. ಮಣ್ಣಿನ ಫಲವತ್ತತೆಯಲ್ಲಿರುವಂಥ ಸಾವಯವ ಇಂಗಾಲ ದಿನಕ್ಕೆ ದಿನ ಕಡಿಮೆ ಆಕೋತ ಹೊಂಟದ. ರಸಸಾರ ಕಳವಳಿಕಾರಿಯಾಗಿ ಹೆಚ್ಚಾಗ್ತಾ ಇದೆ. ಹಿಂಗಾಗಿ ನಮ್ಮ ಭೂಮಿ ಆ, ಏನಾಗ್ತಾ ಇದೆ ಅಂದ್ರೆ ಸವಳು ಜವಳು ಕರ್ಲಾಗಿ ಮಾರ್ಪಾಡಾಗ್ತಾ ಇದೆ. ಇದಕ್ಕೆ ಕಾರಣಗಳು ಭಾಳಷ್ಟು ಅದಾವ. ನಾವು ಸಮಯೋಚಿತವಾಗಿ ರಸಗೊಬ್ಬರಗಳನ್ನು ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ಪದ್ಧತಿಯಲ್ಲಿ, ಸರಿಯಾದ ಪ್ರಮಾಣದಲ್ಲಿ ಉಪಯೋಗ ಮಾಡೋದಿಲ್ಲ. ಮುಂದೆ ಮತ್ತೆ ಇನ್ನೂ ಕೆಲವೊಂದು ಸಮಸ್ಯೆ ಅಂದರೆ ನಾವು ಭಾಳಷ್ಟು ಯಾವಾಗ ಅದಕ್ಕೆ ಹಸಿ ಬೇಕು ಅಂತ ತೇವಾಂಶ ಯಾವಾಗ ಬೇಕು ಅನ್ನೋದನ್ನು ತಿಳ್ಕೊಂಗಿಲ್ಲ. ಭಾಳಷ್ಟು ನೀರನ್ನು ಉಪಯೋಗ ಮಾಡ್ತೀವಿ. ಕಬ್ಬು ಇದು ನೀರಾವರಿ ಬೆಳೆ ಅಂತ ನಾವು ತಿಳ್ಕೊಂಡಿವಿ, ಆದರೆ ಇದು ನೀರಾವರಿ ಬೆಳೆ ಅಲ್ಲ. ಇದು ಸೂರ್ಯನ ಪ್ರಕಾಶಮಾನವನ್ನು ಬಹಳಷ್ಟು ಬೇಡುವಂಥ ಬೆಳೆ. ಇದಕ್ಕೆ ನಾವು ಬೆಳಕು ಮತ್ತು ಗಾಳಿಯನ್ನು ಕೊಟ್ಟರೆ ಭಾಳ ಚೆನ್ನಾಗಿ ಬೆಳೀತದೆ. ಆದ್ದರಿಂದ ಇಲ್ಲಿ ಕೆಲವೊಂದು ತಪ್ಪುಗಳನ್ನು ನಾವು ಮಾಡ್ತಾ ಇದ್ದೀವಿ. ಅವುಗಳನ್ನು ಸರಿದೂಗಿಸ್ಕೊಂಡು ಹೋದ್ರೆ ಭಾಳಷ್ಟು ಒಳ್ಳೆಯ ಇಳುವರಿಯನ್ನು ಪಡಿಬೋದು. ಆಗ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮತ್ತು ನೀರು ನಿರ್ವಹಣೆಯಲ್ಲಿ ಈ ಪೋಷಕಾಂಶಗಳನ್ನು ಮತ್ತು ನೀರನ್ನು ಸಮಗ್ರವಾಗಿ ಬಳಸುವಂಥ ಕೆಲಸ ನಾವು ಮಾಡಬೇಕು. ನೀವು ಒಂದೇ ಒಂದು ಮೂಲ ತತ್ವವನ್ನು ಬಿಡಬೇಕು: ಹೆಚ್ಚಿನ ಬೀಜ, ಹೆಚ್ಚಿನ ನೀರು, ಕಡಿಮೆ ಅಂತರ. ಇದನ್ನು ಕಡಿಮೆ ಮಾಡಿ ಕಡಿಮೆ ಬೀಜ, ಕಡಿಮೆ ಹೆಚ್ಚಿನ ಅಂತರ, ಹೆಚ್ ಕಡಿಮೆ ನೀರು, ಈ ಮೂಲ ತತ್ವವನ್ನು ಅನುಸರಿಸಿದರೆ ನಮ್ಮ ಇಳುವರಿ ಹೆಚ್ಚಾಗ್ತದೆ.
ಸಾಮಾನ್ಯವಾಗಿ ಕಬ್ಬು ಎಕರೆಗೆ ಮೂವತ್ತೈದರಿಂದ ನಲವತ್ತೈದು ಟನ್ ಇಳುವರಿಯನ್ನ ನಾವು ಪಡಿತಾ ಇದ್ದೀವಿ. ಆದರೆ ಬಸಯ್ಯ ಹಿರೇಮಠ ಅವರು ಎಕರೆಗೆ ತೊಂಬತ್ತು ಟನ್ ಕಬ್ಬಿನ ಒಂದು ಇಳುವರಿಯನ್ನ ಪಡಿತಾ ಬಂದಿದ್ದಾರೆ. ಬನ್ನಿ ರೈತ ಬಾಂಧವರೇ, ಅವರು ಅವರ ಕೃಷಿಕ ಒಂದು ಚಟುವಟಿಕೆಯನ್ನ ಮತ್ತೆ ಬರೀ ಕಬ್ಬು ಅಷ್ಟೇ ಅಲ್ಲ, ಬೇರೆ ಯಾವ್ಯಾವ ಒಂದು ಕೃಷಿ ಚಟುವಟಿಕೆಗಳನ್ನ ಕೈಗೊಂಡಿದ್ದಾರೆ ತಿಳ್ಕೊಳ್ಳೋಣ.
ನಾನು ಇಪ್ಪತ್ತು ವರ್ಷದಿಂದ ಒಕ್ಕಲ್ತನ ಮಾಡ್ತೇನೆ ರೀ. ಎಲ್ಲ ಕೃಷಿ ಇಲಾಖೆ ಜೋಡ ಎಲ್ಲಿ ಫಂಕ್ಷನ್ ಕೇಳ್ತಾರೆ ಅಲ್ಲಿ ಹೋಗ್ತಾನು. ಎಲ್ಲ ರೈತರು ಏನು ಮಾಡ್ತಾರೋ ಅದನ್ನು ನೋಡ್ಕೋತೇನೆ ರೀ. ಅದೇ ಥರ ನಾನು ಇಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಮಾಡ್ತೇನೆ. ಒಂದು ನೂರ ಇಪ್ಪತ್ತು ದಿವಸ ಅಂತರ್ ಬೆಳೆಯಾಗಿ ಬೆಳೆ ನಾ ಮಾಡ್ತೇನಂತ ಹೇಳ್ತೇನೆ ರೀ.
ಇದಕ್ಕೆ ಇಪ್ಪತ್ತು ಗುಂಟೆದಲ್ಲಿ ಸುಮಾರು ಮೂವತ್ತೈದು ಸಾವಿರ ರೂಪಾಯಿ ಅಂತರ್ ಬೆಳೆಯಾಗಿ ನಾ ತೆಗೆದೇನು ರೀ. ಖರ್ಚು ಮೂವತ್ತೈದು ಸಾವಿರ ರೂಪಾಯಿ ಬಂದೈತೆ ರೀ. ಕಂಪ್ಲೀಟ್ ಫ್ಯಾಕ್ಟ್ರಿಗೆ ಹೋಗೋ ತನ ಈ ಕಬ್ಬಿಗೆ ಒಂದು ರೂಪಾಯಿ ನನ್ನ ಕೈಲಿಂದ ನಾ ಹಾಕೋದಿಲ್ಲ ರೀ. ಬೇಕಾದ್ರೆ ನನ್ನ ಫೋಟೋಗಳು ಅದಾವೆ ರೀ, ಇಲ್ಲ ಇಲ್ಲಿ ಆಜು ಬಾಜು ಮಂದಿ ಎಲ್ಲ ಇರ್ತಾರೆ ರೀ, ಕ್ಲಿಯರ್ ಕೇಳ್ರಿ. ಮತ್ತು ಈಗ ಮೊನ್ನೆ ಮೂವತ್ತು ಗುಂಟೆ ಲಾವಣಿ ಮಾಡ್ಯಾನ ರೀ. ರೈತರಿಗೆ ನಮಗೂ ತಿಳಿಬೇಕು ರೀ, ಬರೀ ಅವ್ರು ಹೇಳಿದಕ್ಕೆ ಹ್ಞೂ ಅಂದ ಗೋಣ ಅಳಿಗಾಡ್ಸಿ ಹೋಗೋದಲ್ರಿ ಅದು. ಈಗ ಸದ್ಯ ನೀವು ಪ್ಲಾಟ್ ಎಲ್ಲ ವಿಸಿಟ್ ಮಾಡಿರಿ, ಮೂವತ್ತು ಗುಂಟೆ ಅದು ಒಳಗಾಗ್ತೈತೆ ರೀ ಕಬ್ಬು. ನಾ ಮಾಡಿ ಲಾವಣಿ ಮಾಡ್ಕೊಂಡ್ರಿ, ಅದ್ರೊಳಗೆ ಒಂದಣಿ ಕ್ಯಾಬೇಜ್ ಹಚ್ಕೊಂಡ್ರಿ ನಾ. ನೋಡ್ರಿ, ವಿಚಾರ ಮಾಡಿರಿ, ನೀವು ಡಬಲ್ ಎಣ್ಣೆ ಹಚ್ಕೋಬೋದು ರೈತರು, ಒಂದ ಎಣ್ಣೆ ಹಚ್ಕೊಂಡ್ರಿ ಎಷ್ಟು ರೀ? ಹದಿನೈದು ಸಾವಿರ ತರ ಕೂತಿರಿ ಅವು. ಐವತ್ತು ಸಾವಿರ ಗುತ್ತಿಗೆ ಕೇಳ್ರಿ, ಕೊಟ್ಬಿಟ್ಟಿನಿ ರೀ. ಪಟ್ನ ಪವರ್ ಟೇಲರ್ ಐತ್ರಿ ನಂದು, ಅದನ್ನೆಲ್ಲ ಕಿತ್ತು ಹೋಗೋದು ಹರಿಗಿನಿ ರೀ. ಮೆತ್ತೆ ಒಂದು ಮೂವತ್ತು ಕಿಲೋ ಹೋಗೋದಿನಿ ರೀ, ಸ್ವಲ್ಪ ಹುರಿತು ರೀ. ನಾನೇ ಕಿತ್ತು ಮಾರೀನಿ ರೀ, ಒಂದು ತಡೆ ಗುತ್ತಿಗೆ ಕೊಟ್ಟಿನಿ, ಅದು ಹನ್ನೆರಡು ಸಾವಿರ ರೂಪಾಯಿ ಆತು ರೀ. ಅಂದ್ರೆ ಮ್ಯಾಕ್ಸಿಮಮ್ ಅರವತ್ತೆರಡು ಸಾವಿರ ರೂಪಾಯಿ ರೀ ನಾಲ್ಕು ತಿಂಗಳಿನಾಗ ಇನ್ಕಮ್ ತೆಗೆದೀನಿ ರೀ ನಾ. ಅಂದ್ರೆ ಈಗ ನೀವು ಇನ್ನುಳಿದ ಅಂತರ ಬೆಳೆ ಜರ ಮಾಡೀರಿ ಅಂದ್ರೆ ಯಾವ ಕಸದ ಔಷಧ ಬಿಡ್ಯಾಕೆ ಬರೋದಿಲ್ಲ ರೀ, ನೀವು ತಕ್ಕೋಬೇಕಾಗ್ತೈತಿ. ಆ ನಂತರ ಅವು ಬೆ ಇನ್ಕಮ್ ನಮ್ಮ ಕೈಗೆ ಹತ್ತವು. ನಾಲ್ಕು ತಿಂಗಳು ಏನು ನಾವು ಖರ್ಚು ಮಾಡಿರ್ತಾವ್ರಲ್ಲ, ಅಟ್ಟ ಉತ್ಪನ್ನ ಒಂದು ವರ್ಷ ಕಬ್ಬು ಬೆಳೆಯುವಟ್ಟು ಉತ್ಪನ್ನ ಬರ್ತೈತಿ ಅಂತ ನಾ ಸ್ವಖುಷಿಯಿಂದ ಹೇಳ್ತೇನೆ ರೀ ನಾನು.
ಬೆಳಗಾವಿ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಡಾಕ್ಟರ್ ಎಚ್ ಡಿ ಕೋಳೇಕರ್ ಸಾಹೇಬರು ಸಹ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸರ್, ತಾವು ಕೃಷಿ ಇಲಾಖೆ ವತಿಯಿಂದ ಈ ಒಂದು ಕಬ್ ವಿಶೇಷವಾಗಿ ಈ ಒಂದು ಕಬ್ಬಿನ ಒಂದು ಬೆಳೆಯಲ್ಲಿ ಬರುವಂತಹ ಒಂದು ಸವಾಲುಗಳಿಗೆ ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬಹುದು, ಈ ಒಂದು ಕುರಿತು ಸಂಕ್ಷಿಪ್ತವಾಗಿ ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ ಸರ್.
ಕೃಷಿ ಇಲಾಖೆ ಮತ್ತು Chandana ವಾಹಿನಿಯವರು ಕೂಡಿ ಇವತ್ತೇ ಇವತ್ತೇನು ನಾವು ಸಂಚಿಕೆ ಮಾಡ್ತಾ ಇದ್ದೀವಲ್ಲ, ಇದು ಹನ್ನೊಂದನೇ ಸಂಚಿಕೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ಆ ಭಾಗದ ಮುಖ್ಯ ಬೆಳೆಗಳನ್ನು ಆರಿಸ್ಕೊಂಡು ಅಲ್ಲೇ ಹೊಲದಲ್ಲೇ ಹೋಗಿ ರೈತ ಬಾಂಧವರ ಒಂದು ಸಾಧನೆ ಆಗಿರಬಹುದು, ಎಲೆ ಮರಿ ಕಾಯಿ ಇರತಕ್ಕಂಥ ಆ ರೈತ ಬಾಂಧವರನ್ನ ಪರಿಚಯ ಮಾಡ್ತಕ್ಕಂಥದ್ದು, ಅವರ ಸಾಧನೆಗಳನ್ನು ಇಡೀ ರಾಜ್ಯಾದ್ಯಂತ ರೈತರಿಗೆ ಗೊತ್ತಾಗಲಿ ಅಂತಕ್ಕಂಥ ಉದ್ದೇಶದಿಂದ ಅವರ ಏನು ಸಾಧನೆ ಇದೆಯಲ್ಲ ಅದು ನೋಡಿ ನೋಡಿ ಕಲಿ ಮಾಡಿ ತಿಳಿ ಈ ಒಂದು ಉದ್ದೇಶದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಭೂಮಿ ತಾಯಿ ಏನಂತಂದ್ರೆ, ಒಂದು ಕಾಳು ಹಾಕಪ್ಪ ನನಗೆ, ನನ್ನ ಒಡ್ಲಾಗ ಒಂದು ಕಾಳು ಹಾಕು, ಸಾವಿರ ನಾ ಕಾಳು ಕೊಡ್ತೀನಿ ಅಂತ ಹೇಳ್ತಾಳೆ. ಮತ್ತು ಕಾಳು ತಕೋ, ಉಳ್ದದೆಲ್ಲ ಪುಡಿ ಮಾಡಿ ನನ್ನ ಒಡ್ಲಾಗ ಹಾಕತ್ ಹೇಳ್ತಾಳೆ ಆಕಿ. ಅದನ್ನ ನಾ ಮಾಡೋದಿಲ್ಲ. ಅದಕ್ಕೆ ಇಲಾಖೆ ವತಿಯಿಂದ ಏನು ಮಾಡ್ತಾ ಇದ್ದೀವಿ ಅಂದ್ರೆ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಮಾಡಿ, ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ, ಮತ್ತು ಶುಗರ್ ಕೇನ್ದಲ್ಲಿ ಈ ರೀತಿ ರವದಿ ಸುಡಬಾರ ತಗೊಂಡು ಅವೇ ಅಭಿಯಾನ ಮಾಡ್ತಾ ಇದ್ದೇವೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಶುಗರ್ ಕೇನ್ದೊಳಗೆ ಒಂದು ಹೊಸ ತಂತ್ರಜ್ಞಾನ ಬಂದತಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ. Artificial intelligence in sugar cane ಅಂತ ಮಾಡಿದಾರೆ. ಈ ಮಹಾರಾಷ್ಟ್ರದ ಬಾರಾಮತಿ ಒಳಗೆ ಒಂದು ಕೃಷಿ ವಿಜ್ಞಾನ ಕೇಂದ್ರ ಐತಿ, ಅಲ್ಲಿ ಬಹಳಷ್ಟು ಇದರ ಬಗ್ಗೆ ಸಂಶೋಧನೆ ಮಾಡಿದಾರ. ಅಲ್ಲಿ ನಾವು ನಮ್ಮ ರೈತರಿಗೆ, ನಮ್ಮ ಅಧಿಕಾರಿಗಳಿಗೆ ಕಳಿಸ್ತಾ ಇದ್ದೀವಿ. ಅಲ್ಲಿ ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ಬೇಕು. ಒಂದು ನೂರ ನಲ್ವತ್ತು ಟನ್ನ, ಒಂದು ನೂರ ಐವತ್ತು ಟನ್ ತೆಗ್ದಾರ. ಎ ಐ ಮಾಡಿದಾರ ಅವರು. ಯಾವ ರೀತಿ ಮಾಡ್ಯಾರ? ಕೃತಕ ಬುದ್ಧಿಮತ್ತೆ. ಕೃತಕ ಬುದ್ಧಿಮತ್ತೆಯನ್ನ ನಾವು ಈ ಶುಗರ್ ಕೇನ್ದಲ್ಲಿ ಕಬ್ಬಿನಾಗ ಹೆಂಗೆ ಅಳವಡಿಸ್ಕೋಬೇಕು ಅಂತ ಚಿಂತನೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಾಕೊಂಡು ಒಂದೂವರೆ ಕೋಟಿ ಲೀಟರ್ ನೀರು ಬಳಸೋ ರೈತ ಇಪ್ಪತ್ತೈದು ಲಕ್ಷ ಬಳಸಬೇಕು. ಯಾವಾಗ ನೀರು ಹಾಸಬೇಕು, ಯಾವಾಗ ಗೊಬ್ಬರ ಕೊಡಬೇಕು ಅನ್ನತಕ್ಕಂಥದ್ದು ಮೊಬೈಲಿಗೆ ಮೆಸೇಜ್ ಬರ್ತದಂಥದ್ದು. ಕೃತಕ ಬುದ್ಧಿಮತ್ತೆ ಒಳಗೆ ನಿಮ್ಮ ಮೊಬೈಲಿಗೆ ಮೆಸೇಜ್ ಬರ್ತದೆ. ಸುಮ್ಮ ಸುಮ್ಮನೆ ನೀರು ಹಾಸಂಗಿಲ್ಲ, ನೀರು ಬೇಕಾದಾಗ ನೀರು ಹಾಸ. ಸಾಯಿಲ್ ಸೆನ್ಸಾರ್ಸ್ ಕೊಡ್ತಾರೆ ಅವರು. ಅದರಲ್ಲಿ ಒಂದು ಸಾಯಿಲ್ ಸೆನ್ಸಾರ್ಸ್ ಇರ್ತಾವ, ಅದು ಮಣ್ಣಿನ ತೇವಾಂಶ ಹೇಳ್ತದ. ಯಾವ ಗೊಬ್ಬರ ಹಾಕಬೇಕು, ಯಾವಾಗ ಹಾಕಬೇಕು, ಯಾವೊಂದು ಪಟ್ಟಿ ಒಳಗ ಒಂದು ಹೊಲದಲ್ಲಿ ಹತ್ತು ಎಕರೆ ಒಳಗ ಯಾವುದೋ ಒಂದು ಮೂಲ್ಯಾಗ ರೋಗ ಬಂದಿರ್ತದ, ಒಂದು ಕೀಡಿ ಬಂದಿರ್ತದ, ಸ್ಯಾಟಲೈಟ್ ಮೂಲಕ ನಿಮ್ಗೆ ಮೆಸೇಜ್ ಬರ್ತದೆ. ಅದು ಕೂಡ ಮಾಡ್ಲಿಕ್ಕೆ ಹೊಟ್ಟಿದ್ದೇವೆ. ಆಮೇಲೆ ನಮ್ಮಲ್ಲಿ ಕೃಷಿ ಸಂಜೀವನಿ ಅಂತ ಹೇಳಿ ನಮ್ಮಲ್ಲಿ ಗಾಡಿ ಅದಾವ. ನಮ್ಮ ಬೆಳಗಾವಿ ಜಿಲ್ಲೆ ಒಳಗ ಮೂವತ್ತೈದು ರೈತ ಸಂಪರ್ಕ ಕೇಂದ್ರ ಅದಾವ. ಆ ಮೂವತ್ತೈದು ರೈತ ಸಂಪರ್ಕ ಕೇಂದ್ರದ ಪೈಕಿ ಇಪ್ಪತ್ತ್ ಮೂರು ರೈತ ಸಂಪರ್ಕ ಕೇಂದ್ರದಾಗ ಕೃಷಿ ಸಂಜೀವನಿ ಅಂತ ಹೇಳಿ ವೆಹಿಕಲ್ ಕೊಟ್ಟು ಅದರಲ್ಲಿ ಒಬ್ಬ ಅಧಿಕಾರಿ ಕೊಟ್ಟಿದ್ದೇವೆ, ತಾಂತ್ರಿಕ ಅಧಿಕಾರಿ ಅವ. ಒಂದು ಟೋಲ್ ಫ್ರೀ ನಂಬರ್ ಐತಿ, ಅದಕ್ಕೆ ನೀವು ಫೋನ್ ಮಾಡಿದ್ರೆ ಇಪ್ಪತ್ನಾಲ್ಕು ತಾಸಿನಾಗ ನಿಮ್ಮ ಹೊಲಕ್ಕೆ ಆ ಅಧಿಕಾರಿಗಳು ಬಂದು ಯಾವ ರೋಗ ಬಂದಿದೆ, ಯಾವ ಕೀಟ ಬಂದಿದೆ, ಈ ಸ್ಯಾಪ್ ಅಂತ ಹೇಳಿ ಒಂದು ಮೊಬೈಲ್ ಆ್ಯಪ್ ಮಾಡಿದ್ದೆವು. Electronically solution for agricultural pest ಅಂತ ಹೇಳಿ ಮಾಡಿದ್ದೀವಿ. ಸುಮಾರು ಬೆಳಗಾವಿ ಜಿಲ್ಲೆ ಒಳಗೆ ಈ ವರ್ಷ ಇಲ್ಲಿವರೆಗೆ ಏಪ್ರಿಲ್ದಿಂದ ಇಲ್ಲಿವರೆಗೆ ಸುಮಾರು ಎಂಬತ್ತು ಸಾವಿರ ರೈತರ ಹೊಲಕ್ಕೆ ನಮ್ಮವರು ಭೇಟಿ ಕೊಟ್ಟಿದ್ದಾರೆ. ಎಂಬತ್ತು ಸಾವಿರ ರೈತರಿಗೆ ಮೆಸೇಜ್ ಕೂಡ ಕೊಟ್ಟಿದ್ದೀವಿ, ಯಾವ ರೋಗ ಬಂದದ, ಏನು ಕೀಡಿ ಬಂದದ, ಏನು ಹೊಡಿಬೇಕು. ತಂತ್ರಜ್ಞಾನ. ಈಗ ಈ ಹೊಸ ಹೊಸ ತಂತ್ರಜ್ಞಾನಕ್ಕೆ ನಾವು ಕೂಡ ಮಾರು ಹೋಗ್ಬೇಕ್ರಿ. ನಾವು ಕೂಡ ಮಾರು ಹೋಗಿ ರೈತರು ಕೂಡ ನಮ್ಮ ಜ್ಞಾನದ ಮಟ್ಟವನ್ನು ಹೆಚ್ಚು ಮಾಡಿಕೊಂಡು ತಂತ್ರಜ್ಞಾನವನ್ನು ಕೃಷಿ ಒಳಗೆ ಬಳಸಿ ಕೃಷಿಯನ್ನು ಕೂಡ ಒಂದು ಉದ್ಯೋಗ ಅನ್ನತಕ್ಕಂಥದ್ದನ್ನು ತೋರಿಸ್ಲಿಕ್ಕೆ ಸಾಧ್ಯ ಐತಿ. ಇದರ ಜೊತೆಗೇನೆ ಕೃಷಿ ಇಲಾಖೆ ವತಿಯಿಂದ ಏನಪ್ಪಾ ಅಂತಂದ್ರೆ ಇವತ್ತು ಗುಣಮಟ್ಟದ ಬೀಜ ಕೊಡ್ತಾ ಇದ್ದೇವೆ. ಗುಣಮಟ್ಟದ ಬೀಜ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ, ಔಷಧಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ, ಇವೆಲ್ಲ ಸಲಕರಣೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ, ಡ್ರಿಪ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ, ಶುಗರ್ ಕೇನ್ ಹಾರ್ವೆಸ್ಟರ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲಕ್ಕಿಂತ ಮಿಗಿಲಾಗಿ ಯಾವುದು ಮುಖ್ಯಪ್ಪ ಅಂತಂದ್ರೆ ಈ ರೀತಿಯ ತರಬೇತಿಗಳನ್ನು ಮಾಡಿ ಅರ್ಭಾವಿ ತರಬೇತಿ ಕೇಂದ್ರ ಆಗಿರ್ಬೋದು, ನಿಮ್ಮ ಊರುಗಳಿಗೆ ಬಂದು ನಮ್ಮ ಅಧಿಕಾರಿಗಳು ವಿಜ್ಞಾನಿಗಳು ಬಂದು ತಾಂತ್ರಿಕ ಜ್ಞಾನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ.
ಈ ಸಬ್ಸಿಡಿ ಕೊಟ್ಟೇ ಕೊಡ್ತೇವೆ. ಅದರ ಜೊತೆಗೆ ಏನಪ್ಪ ಅಂತಂದ್ರೆ ಹೊಸ ತಂತ್ರಜ್ಞಾನ, ಹೊಸ ತಳಿಗಳು, ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಹೆಂಗೆ ಮಾಡಬೇಕಾಗಿತ್ತು ಅನ್ನತಕ್ಕಂಥದ್ದನ್ನು ರೈತ ಬಾಂಧವರು ಏನಪ್ಪ ಅಂತಂದ್ರೆ ಯಥಾವತ್ತಾಗಿ ಹೊಸ ತಂತ್ರಜ್ಞಾನವನ್ನು ರೈತರ ಮನೆ ಬಾಗಿಲು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ರೈತರನ್ನು ಕರ್ಕೊಂಡು ಹೋಗಿ ಬೇರೆ ಕಡೆ ತೋರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಈ ಬಸಯ್ಯ ಹಿರೇಮಠ ಅವರ ಹೊಲದಾಗಿ ಹೋಗ್ಬೋದು, ಬೇರೆ ಕಡೆ ಆತ್ಮ ಸ್ಕೀಮ್ನಾಗ ನಿಮಗೆ ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗಿ ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ಒಳ್ಳೆ ರೈತರಾಗಿರ್ಬೋದು, ಸಾಧಕ ರೈತರಾಗಿರ್ಬೋದು, ಅಂಥವ್ರಿಗೆ ಕರ್ಕೊಂಡು ಹೋಗಿ ನಾವು ನಿಮ್ಗೆ ನಿಮ್ಮ ಜ್ಞಾನದ ಮಟ್ಟ ಹೆಚ್ಚು ಮಾಡಬೇಕು, ನೀವು ಕೂಡ ನೋಡಬೇಕು, ನೀವು ಕೂಡ ಮಾಡಿ ತಿಳ್ಕೊಬೇಕಂತ ತಿಳ್ಕೊಂಡು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಕೃಷಿ ಇಲಾಖೆ ವತಿಯಿಂದ.
ಚಿಕ್ಕೋಡಿ ಉಪ ಕೃಷಿ ನಿರ್ದೇಶಕರಾದ ಶ್ರೀಯುತ ಯರಗೋಪರವರು ಬಂದಿದ್ದಾರೆ. ಅವರು ಈ ಒಂದು ಭಾಗದ ಮಳೆ ಬೆಳೆ ಪರಿಸ್ಥಿತಿ ಹೇಗಿದೆ, ರೈತರ ಕುರಿತು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಬೆಳಗಾವಿ ಜಿಲ್ಲೆ ಒಟ್ಟಾರೆಯಾಗಿ ನಾವು ಮುಂಗಾರಲ್ಲಿ ಏಳು ಲಕ್ಷದ ಐವತ್ತು ಸಾವಿರ ಹೆಕ್ಟರ್ಗಿಂತ ಹೆಚ್ಚು ಪ್ರದೇಶದಲ್ಲಿ ವಿವಿಧ ಬೆಳೆಗಳನ್ನು ನಾವು ಬೆಳೀತಾ ಇದ್ದೀವಿ. ಅದರಲ್ಲಿ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೆಕ್ಟರ್ಗಿಂತ ಹೆಚ್ಚು ಭಾಗದಲ್ಲಿ ಪ್ರದೇಶದಲ್ಲಿ ಈ ಒಂದು ಕಬ್ಬಿನ ಬೇಸಾಯವನ್ನು ಮಾಡ್ತಾ ಇದ್ದೀವಿ. ಉಳಿದಂಥ ಕ್ಷೇತ್ರಗಳಲ್ಲಿ ಮೆಕ್ಕೆಜೋಳ, ಸೋಯಾ ಅವರೆ, ಸಜ್ಜೆ ಹೀಗೆ ಬೇರೆ ಬೇರೆ ಬೆಳೆಗಳನ್ನು ನಾವು ಬೆಳೀತಾ, ಅದು ಮುಖ್ಯವಾಗಿ ಏಕದಳ ಇರ್ಬೋದು, ಇವತ್ತು ದ್ವಿದಳ ಇರ್ಬೋದು, ಎಣ್ಣೆಕಾಳು ಇರ್ಬೋದು ಮತ್ತು ವಾಣಿಜ್ಯ ಬೆಳೆಗಳನ್ನು ಈ ಒಂದು ಜಿಲ್ಲೆಯಲ್ಲಿ ನಾವು ಬೆಳೀತಾ ಇದ್ದೇವೆ. ಈ ಬೆಳಗಾವಿ ಜಿಲ್ಲೆಯ ಒಂದು ಮಳೆಯ ಪರಿಸ್ಥಿತಿ ನಾವು ಅವಲೋಕನ ಮಾಡಿದಾಗ ನಮ್ಮ ಸರಾಸರಿ ಮಳೆ ಎಂಟುನೂರ ಇಪ್ಪತ್ತಾರು ಮಿಲಿಮೀಟರ್ ಒಂದು ವರ್ಷದ ವಾಡಿಕೆ ಮಳೆ. ಇಲ್ಲಿಯವರೆಗೆ ಸೆಪ್ಟೆಂಬರ್ವರೆಗೆ ನಮ್ಮ ವಾಡಿಕೆ ಮಳೆ ಆರುನೂರ ನಲವತ್ತಾರು ಎಮ್ ಎಂ ವಾಡಿಕೆ ಮಳೆ ಇದೆ. ಅದರಲ್ಲಿ ಇಲ್ಲಿಯವರೆಗೆ ನಾವು ಎಂಟುನೂರ ನಲವತ್ತೊಂಬತ್ತರಷ್ಟು ಮಳೆಯನ್ನು ಈಗಾಗಲೇ ನಾವು ಸ್ವೀಕರಿಸಿದ್ದೇವೆ. ಸುಮಾರು ಮೂವತ್ತೆಂಟು ಪರ್ಸೆಂಟಷ್ಟು ಹೆಚ್ಚು ಮಳೆಯನ್ನು ನಾವು ಈ ಸಲ ಬೆಳಗಾವಿ ಜಿಲ್ಲೆಯಲ್ಲಿ ಪಡೆದುಕೊಂಡಿದ್ದೇವೆ. ಇದರಿಂದಾಗಿ ಬೆಳೆಗಳ ಸ್ಥಿತಿ ಉತ್ತಮವಾಗಿದೆ, ಚೆನ್ನಾಗಿದೆ. ಬೆಳೆಗಳು ಈಗಾಗಲೇ ಮುಂಗಾರು ಬೆಳೆಗಳು ಕಟಾವು ಹಂತಕ್ಕೆ ಬರ್ತಾ ಇದ್ದಾವೆ. ಇವತ್ತು ಸೋಯಾ ಅವರೆ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಈಗಾಗಲೇ ಕಟಾವು ಪ್ರಾರಂಭ ಆಗಿದೆ. ಇನ್ನು ಕೆಲವೇ ತಿಂಗಳಲ್ಲಿ ಕಬ್ಬು ಸಹ ಕಟಾವಿಗೆ ಬರ್ತಾ ಇದೆ. ಇದು ನಮ್ಮ ಬೆಳಗಾವಿ ಜಿಲ್ಲೆಯ ಒಟ್ಟಾರೆ ಒಂದು ಹವಾಮಾನ ಪರಿಸ್ಥಿತಿ. ಕೃಷಿ ಅಂತಂದ್ರೆ ಇದು ಕಲೆ, ವಿಜ್ಞಾನ ಮತ್ತು ವಾಣಿಜ್ಯಗಳ ಮಹಾಸಂಗಮ. ಇದು ರೈತನಾದವನಿಗೆ ಈ ಕೃಷಿಯಲ್ಲಿ ಕಲೆಯನ್ನು ಬಳಕೆ ಮಾಡಿಕೊಂಡು ಯಾವ ರೀತಿ ನಾನು ವ್ಯವಸಾಯ ಮಾಡಬೇಕು, ವಿಜ್ಞಾನವನ್ನು ಬಳಕೆ ಮಾಡಿಕೊಂಡು ಯಾವ ರೀತಿ ನಾನು ವ್ಯವಸಾಯವನ್ನು ಮಾಡಬೇಕು, ಅದೇ ರೀತಿಯಾಗಿ ವಾಣಿಜ್ಯ ವ್ಯವಹಾರ ಅಂದರೆ ಕೃಷಿಯೇ ಉದ್ಯಮ, ರೈತನೇ ಉದ್ಯಮಿ ಅಂತಕ್ಕಂಥ ಪರಿಕಲ್ಪನೆಯನ್ನು ನಾವೆಲ್ಲರೂ ರೈತ ಬಂಧುಗಳು ಇಟ್ಕೊಳ್ಬೇಕಾಗತ್ತೆ. ಇಲ್ಲದೆ ಹೋದರೆ ನಾನು ಬೆಳಿತೀನಿ, ಬೆಳೆದಂಥ ಮಾಲುಗಳನ್ನು ಯಾವ ಮಾರುಕಟ್ಟೆಗೆ ಯಾವ ಸಮಯದಲ್ಲಿ ನಾನು ಯಾವ ಮಾರುಕಟ್ಟೆ ಮಾರಾಟ ಮಾಡಬೇಕಂತಕ್ಕಂಥ ತಿಳುವಳಿಕೆ ನಮ್ಮಲ್ಲಿ ಅಂದ್ರೆ ನಾನು ಮಾಡಿದಂಥ ಎಲ್ಲ ಕೃಷಿ ವ್ಯರ್ಥ ಆಗುತ್ತೆ. ಆದ್ದರಿಂದ ನಾ ಈ ಮೂರು ಅಂಗ ಅವಗಳನ್ನು ತಿಳ್ಕೊಬೇಕಾಗತ್ತೆ. ಸಾವಯವ ಕೃಷಿಗೆ ನಾವೆಲ್ಲ ಒತ್ತು ಕೊಡಬೇಕಾಗಿದೆ. ಇವತ್ತು ವಿಶೇಷವಾಗಿ ಈ ಸಲ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಕಬ್ಬಿನಲ್ಲಿ ಮಣ್ಣು, ನೀರು ಮತ್ತು ಈ ಕಬ್ಬಿನ ರವದಿಯನ್ನು ಸಮರ್ಪಕವಾಗಿ ಬಳಕೆ ಮಾಡೋದು. ಕಬ್ಬಿನ ರವದಿಯನ್ನು ಬಳಕೆ ಮಾಡೋದು ಅಂದ್ರೆ ಕಬ್ಬಿನ ರವದಿ ಸುಡುವಂಗಿಲ್ಲ, ಕಬ್ಬಿನ ರವದಿ ಸುಡಬೇಡಿ, ಸಾವಯವ ಕೃಷಿ ಬಿಡಬೇಡಿ ಅಂತಕ್ಕಂಥ ಪರಿಕಲ್ಪನೆಯನ್ನ ನಾವೆಲ್ಲರೂ ತಲೆ ಇಟ್ಕೋಬೇಕಾಗತ್ತೆ. ನಾವು ಮಣ್ಣಿಗೆ ನಾವು ಕಬ್ಬಿನ ರವದಿ ಬೆಂಕಿ ಹಚ್ಚಿದ್ರೆ ಅದು ನಮ್ಮ ಭೂಮಿ ತಾಯಿಗೆ ಬೆಂಕಿ ಹಚ್ಚಿದಂಗೆ. ಸಾಕಷ್ಟು ಸೂಕ್ಷ್ಮ ಜೀವಿಗಳು ಇರ್ತವೆ, ಅವೆಲ್ಲವೂ ಸತ್ತು ಹೋಗುತ್ತೆ. ಅದು ಸತ್ತು ಹೋದ್ರೆ ನಾವೇನು ಬೆಳಿಲಿಕ್ಕೆ ಆಗಲ್ಲ. ಆ ದೃಷ್ಟಿಕೋನದಲ್ಲಿ ರೈತ ಬಂಧುಗಳು ಈ ಮಣ್ಣನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ನೀರನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಮತ್ತು ಈ ಕಬ್ಬಿನ ರವದಿಯಲ್ಲಿ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಗಂಭೀರವಾಗಿ ಚಿಂತನೆ ಮಾಡಬೇಕು.
ರೈತ ಬಾಂಧವರೇ, ಈ ಕಾರ್ಯಕ್ರಮದ ನಂತರ ಇಲ್ಲಿ ನಾವು ಡ್ರೋನ್ ತಂತ್ರಾಂಶವನ್ನು ಬಳಸಿ ಸಿಂಪಡಣೆ ಅಂತಂದ್ರೆ ನ್ಯಾನೋ ಯೂರಿಯಾವನ್ನು ಯಾವ ರೀತಿ ಸಿಂಪಡಣೆ ಮಾಡಬೇಕು ಮತ್ತೆ ಕೀಟನಾಶಕವನ್ನ ಯಾವ ರೀತಿ ಸಿಂಪಡಣೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಹೇಳಿದ್ವಿ ನಾವು, ಕೃತಕ ಬುದ್ಧಿಮತ್ತೆ ಅಂತ ಹೇಳಿ. ಸೊ ಅದನ್ನು ಆಧರಿಸಿ ಡ್ರೋನ್ ತಂತ್ರ ಜ್ಞಾನವನ್ನು ಬಳಸಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾವು ತೋರಿಸ್ಕೊಡ್ತೇವೆ ಪ್ರಾತ್ಯಕ್ಷಿಕೆ ಮೂಲಕ. ರೈತ ಬಾಂಧವರೇ, ಈಗ ಮುಕ್ತವಾಗಿ ಒಂದು ಚರ್ಚೆ ಮಾಡುವ ಒಂದು ಸಮಯ.
ಇವತ್ತು ನನ್ನ ಪ್ರಶ್ನೆ, ಬದಲಾದ ಬೆಳೆ ಬೆಳೆಯಲು ಬರ್ತಂಥ ವ್ಯವಸ್ಥೆಯಲ್ಲಿ ಈ ಡ್ರೋನ್ ಕ್ಯಾಮ್ರಾ ಡ್ರೋನ್ ಇದರಿಂದ ಬೆಳೆ ಮಾಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಕೂಲಿ ಕಾರ್ಮಿಕ ಕೊರತೆಯಿಂದ ಬಂದಿದೆ. ನಮಗೂ ಶಕ್ತಿ ನಮಗೂ ಅದನ್ನ ಇದು ಮಾಡೋ ಶಕ್ತಿ ಇರೋ ಸಲುವಾಗಿ ಈಗ ಏನ್ ಮಾಡ್ಬೇಕಂದ್ರೆ ಯಾವ ರೀತಿ ಅದನ್ನ ಡ್ರೋನ್ ಉಪಯೋಗ ಮಾಡ್ಬೇಕು, ಆ ಡ್ರೋನ್ ಉಪಯೋಗ ಮಾಡ್ಬೇಕಂದ್ರೆ ಸರ್ಕಾರದಿಂದ ಅಥವಾ ಟ್ರೈನಿಂಗ್ ಕೊಡ್ತಾರೋ ಅಥವಾ ನಾವೇ ರೈತರಿಗೆ ನಾವು ಇಲ್ಲಿ ಬೇರೆ ಖಾಸಗಿ ಟ್ರೈನಿಂಗ್ ತಗೊಂಡ್ ಬರ್ಬೇಕಂತ ನಮ್ಮ ನಮ್ಮ ಪ್ರಶ್ನೆ ಇರ್ತದೆ.
ಡ್ರೋನ್ ಬಳಕೆ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ನಮ್ಮಲ್ಲಿ ಒಂದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಒಳಗೆ ಒಂದು ಡ್ರೋನ್ ಪ್ರಾಜೆಕ್ಟ್ ಅದ. ಮೊನ್ನೆ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ, ಅದರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಪೈಲಟ್ಗಳ ಬಗ್ಗೆ ಒಂದು ಯಾವ ರೀತಿ ಪೈಲಟ್ ಅದರ ಒಂದು ಟ್ರೈನಿಂಗ್ ಕೊಟ್ಟಿವಿ. ಅದೇ ರೀತಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿನೂ ಆಯೋಜನೆ ಮಾಡೋರಿದ್ದೀವಿ. ಆಮೇಲೆ ಬೆಳಗಾವಿನಲ್ಲಿ ಕೆಲವೊಂದು ಎನ್ ಜಿ ಒಗಳು, ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್, ಅವರು ಸಹ ಪೈಲಟ್ ಪ್ರಾಜೆಕ್ಟನ್ನು ಮಾಡ್ತಾ ಇದ್ದಾರೆ. ಮತ್ತು ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ, ನೀವು ಡ್ರೋನ್ ಬಗ್ಗೆ ಕೇಳಿದಿರಂತೆ, ಈಗಾಗಲೇ ಇಲ್ಲಿ ಸುತ್ತಮುತ್ತಲಿರೋರು ಈ ಹುಕ್ಕೇರಿ ತಾಲೂಕು ಮತ್ತು ಹುಕ್ಕೇರಿ ತಾಲೂಕಿನಲ್ಲಿರುವಂಥ ಎಲ್ಲ ಬ್ಯಾಂಕ್ನವರು ಮುಂದೆ ಬಂದಾರ ಈಗ ಅದಕ್ಕೆ ಸಾಲ ಕೊಡಲಿಕ್ಕೆ, ಡ್ರೋನ್ ನೀವು ಪರ್ಚೇಸ್ ಮಾಡಲಿಕ್ಕೆ. ಆ ಪ್ರಾಜೆಕ್ಟನ್ನು ನಾವೇ ಬರೆದು ಕೊಟ್ಟಿವಿ. ಸಂಶೋಧನಾ ಕೃಷಿ ಸಂಶೋಧನಾ ಕೇಂದ್ರ ಸಂಕೇಶ್ವರ ನಾನೇ ಬರೆದು ಕೊಟ್ಟಿನಿ. ನೀವು ಆ ಪ್ರಾಜೆಕ್ಟನ್ನು ನಮ್ಮಲ್ಲಿ ಇಸ್ಕೊಂಡು ಅದಕ್ಕೊಬ್ರು ಸಹಿಬೇಕು ವಿಜ್ಞಾನಿಗಳದ್ದು, ಅಂದ್ರೆ ರೆಕಮೆಂಡೇಶನ್ ಆದರೆ ಅವರು ಅತಿ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಡ್ರೋನ್ಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ಕಬ್ಬಿನಲ್ಲಿ ಗೊಣ್ಣೆ ಹುಳ ಮತ್ತು ಬಿಳಿ ಉಣ್ಣೆ ರೋಗದ ನಿರ್ವಹಣೆಗಾಗಿ ನಿಮ್ಮ ಹತ್ರ ನಾವು.
ಭಾಳಷ್ಟು ಯೂರಿಯಾ ಗೊಬ್ಬರ ಹಾಕೋದ್ರಿಂದ ಇದು ಹೆಚ್ಚಿನ ಪ್ರಮಾಣದಲ್ಲಿ ಈಗ ಕಾಣಿಸ್ಲಿಕ್ಕತ್ತದ ಎಲೆಗಳ ಮೇಲೆ. ಇದು ಮೊದಲು ನೀವು ಅಗಲ ಅಂತರ್ ಸಾಲಿನಾಗ ಕಬ್ಬು ಬೆಳೆದ್ರೆ ಭಾಳ ಕಡಿಮೆ ಬರ್ತದೆ. ಗಾಳಿ ಆಡ್ಬೇಕು ಬ ಚೆನ್ನಾಗಿ, ಅದು ಆಡಿದ್ರೆ ಬರೋದಿಲ್ಲ. ಆಮೇಲೆ ಬೀಜವನ್ನು ನೀವು ಬೀಜೋಪಚಾರ ಮಾಡಿ ಬಿಡ್ತಿದ್ರೆ, ಆಮೇಲೆ ಬ ನಾಟಿ ಮಾಡುವಾಗ, ಆಮೇಲೆ ಭಾಳಷ್ಟು ಇದಕ್ಕೆ ನೀವು ದಂಡಿಗೆ ಬಂದಿರ್ತದೆ ಫಸ್ಟ್, ನೀವು ಸುತ್ತಮುತ್ತಲು ಬರ್ತದೆ, ಒಮ್ಮೆ ಒಳಗೆ ಬರೋದಿಲ್ಲ. ಅವಾಗ ನೋಡಿ ಅದನ್ನು ನಿರ್ವಹಣೆಗೆ ಒತ್ತು ಕೊಟ್ರೆ ಅಂದ್ರೆ ಭಾಳ ಒಳ್ಳೇದಾಗ್ತದೆ. ಈಗ ಏನು ಬಂದದಲ್ಲ ನಿಮ್ಮ ಮಾರ್ಕೆಟ್ನಲ್ಲಿ ಒಂದು ಎಸ್ಪೇಟ್ ಅಂತೇಳಿ ಸಿಗ್ತದೆ, ಅಥವಾ ಇನ್ನೊಂದು ಎಸ್ಪೇಟ್ ಪ್ಲಸ್ ಇಮಿಡಾಕ್ಲೋಪಿಡ್ ಮಿಕ್ಸ್ ಇದ್ದಿದ್ದು ಸಿಗ್ತದೆ ಕೆಮಿಕಲ್. ಅದು ಆದ್ರೆ ಎರಡು ಗ್ರಾಮ್, ಎಸ್ಪೇಟ್ ಆದ್ರೆ ಒಂದು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ರಾಸಾಯನಿಕ ನಿರ್ವಹಣೆ. ಅದರಲ್ಲಿ ಒಂದು ನೀವು ಏನು ಹಾಕ್ತಿರಲ್ಲ ಒಂದು ಕ್ಯಾನ್ ಅಥವಾ ನೀವೇನು ಒಂದು ಟ್ಯಾಂಕ್ ಅಂತಿರಲ್ಲ, ಅದಕ್ಕೊಂದು ಬೆಲ್ಲದ ಕಣ್ಣಿ ಒಗೆದು ಅಂದ್ರೆ ಅದು ಸ್ಟಿಕ್ಕರ್ ಇದ್ದಂಗೆ ಅದಕ್ಕೊಳಗೆ ಸಿಂಪರಣೆ ಮಾಡಿದ್ರೆ ನಿರ್ವಹಣೆ ಆಗ್ತದೆ. ಆದ್ರೆ ಯೂರಿಯಾ ಗೊಬ್ಬರ ಬಳಕೆ ಕಡಿಮೆ ಮಾಡಿರಿ. ಗೊನ್ನೆ ಹುಳ ಇದನ್ನು ತಾವು ಎಲ್ಲ ರೈತರು ಸಾಮೂಹಿಕವಾಗಿ ನಿರ್ವಹಣೆ ಮಾಡಿದರೆ ಇದು ಗೊನ್ನೆ ಹುಳವನ್ನು ನಾವು ನಿಯಂತ್ರಣದಲ್ಲಿ ಇಡಬಹುದು.
ನಾವು ಏನು ಸರ ಶಂಕಿ S N K nine double two seven ತಳಿ ತಂದ್ರಿ, ಅಲ್ಲಿಂದ ಸಸಿಗಳನ್ನು ತಗೊಂಡು ನಾಟಿ ಮಾಡಿದ್ವಿ ರೀ. ನಾಟಿ ಮಾಡಿ ಇವತ್ತಿಗೆ ನಾಲ್ಕು ಐದನೇ ವರ್ಷ ಸರ್. ಮತ್ತು ಅದು ಈಗ ನಂಗೆ ಚೆನ್ನಾಗಿ ಬರ್ತಾವೆ ಮತ್ತು ತುರಾಯಿ ಬರುವುದಿಲ್ಲ ರೀ. ಇಷ್ಟು ಆಗಿ ಮತ್ತು ಅದನ್ನ ಯಾಕೆ ನೀವು ಅದನ್ನ ಫ್ಲಾಪ್ ಮಾಡಿರಿ ಸರ್?
ಈಗ ತಾವು ಕೇಳಿದ ಪ್ರಶ್ನೆ ಅಂದ್ರೆ ಸಂಕೇಶ್ವರ್ ತೊಂಬತ್ತೆರಡು ಇಪ್ಪತ್ತೇಳು ಈ ತಳಿಯನ್ನ ಈಗ ಇತ್ತೀಚಲಾಗೆ ಸ್ವಲ್ಪ ನಾವು ಇದಕ್ಕೆ ಯಾಕೆ ಕಡಿಮೆ ಮಾಡಿವಿ ಇವ ಅಂದ್ರೆ, ಈ ತಳಿ ಬಿಡುಗಡೆಯಾಗಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈ ತಳಿ ಭಾಳ ಒಳ್ಳೆ ತಳಿ ಇತ್ತು. ಪರ್ಯಾಯವಾದಂಥ ಎಂಬತ್ತಾರು ಜೀರೋ ಮೂವತ್ತೆರಡಕ್ಕೆ ಪರ್ಯಾಯ ತಳಿ ಅಂತೇಳಿ ಬಿಡುಗಡೆ ಮಾಡೀವ್ರಿ. ಅಂದ್ರೆ ಇದರಲ್ಲಿ ಒಂದು ನ್ಯೂನ್ಯತೆ ಇತ್ತಂದ್ರೆ ಒಂದು ಸೀಳ್ತಿತ್ತು ಕಬ್ಬು, ಅದು ಬಿಟ್ಟರೆ ಯಾವುದೇ ಸಮಸ್ಯೆ ಇದ್ದಿಲ್ಲ. ಆದ್ರೆ ಮುಂದೆ ಹವಾಮಾನದ ವೈಪರೀತ್ಯ ಏನಾಯ್ತು, ಬದಲಾವಣೆ ಆಯ್ತಲ್ಲ, ಬಹಳಷ್ಟು ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಮಳೆ ಹವಾಮಾನದ ಬದಲಾವಣೆಯಿಂದ ಈ ತಳಿಯಲ್ಲಿ ಒಂದು ಈ ತುಕ್ಕು ರೋಗ ಅಂತೇಳಿ ಕಾಣಕತ್ತು. ತುಕ್ಕು ರೋಗ ಅಂದ್ರೆ ನೀವು ಬಂಡಾರ ರೋಗ ಅಂತೀರಿ ಅಥವಾ ಹಾ ಬೆಂಕಿ ರೋಗ ಅಂತೇಳಿ ಕರಿತೀರಿ ನಿಮ್ಮ ಆಡು ಭಾಷೆಯಲ್ಲಿ. ಅದರಲ್ಲಿ ಗುಡ್ಡಗಾಡು ವಲಯ ಮತ್ತು ಈ ಅರೆಮಲೆನಾಡು ಪ್ರದೇಶದಲ್ಲಿ ಬಹಳಷ್ಟು ಇದಕ್ಕೆ ರೋಗ ಕಾಣಕತ್ತು. ರೋಗ ಬಂದ್ಮೇಲೆ ರೈತರು ಬಹಳಷ್ಟು ಇದಕ್ಕೆ ರೋಗ ಬರ್ತದ ಅಂತ ಹೇಳಿದ್ರು. ಆಮೇಲೆ ಇದಕ್ಕೆ ಅವಾಗೆಲ್ಲ ಇನ್ನೂ ಡ್ರೋನ್ ಇದ್ದಿದ್ದಿಲ್ಲ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು, ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ರಲ್ರಿ. ಅದಕ್ಕಾಗಿ ನಾವು ಈ ಬಂಡಾರ ರೋಗನ ಯಾವ ರೀತಿ ಕಂಟ್ರೋಲ್ ಮಾಡೋದು, ಅವಾಗ ಒಳಗೆ ಹೋಗಿ ಹೊಡಿಲಿಕ್ಕೆ ಆಗ್ಲಿಲ್ಲಲ್ಲ. ಮತ್ತು ಅದರ ಅದಕ್ಕಾಗಿ ಪರ್ಯಾಯವಾಗಿ ಮುಂದೆ ಮತ್ತೆ ಹದಿಮೂರು ನಾಲ್ಕುನೂರ ಮೂವತ್ತಾರು, ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಅಂತೇಳಿ ಎರಡು ತಳಿಗಳನ್ನು ಬಿಡುಗಡೆ ಮಾಡಲಿಕ್ಕೆ ಅದನ್ನು ತೊಗೊಂಬಂದರು. ಅವಾಗ ಈ ತಳಿಯನ್ನು ನಾವು ಏನು ಮಾಡೀವಿ ಅಂದ್ರೆ, ಉತ್ತರ ವನವಲಯ ಎಲ್ಲಿ ಮಳೆ ಹೆಚ್ಚಾಗೋದು ಪ್ರದೇಶ ಕಡಿಮೆ ಅದರ ಅಲ್ಲಿ ಇದನ್ನು ರೆಕಮೆಂಡೇಶನ್ ಕೊಟ್ಟಿವಿ. ಆದ್ರೆ ಆ ಭಾಗದಲ್ಲಿ ಇದನ್ನು ಹೆಚ್ಚು ಬೆಳಿಲಿಲ್ಲ, ಮಹಾರಾಷ್ಟ್ರದಲ್ಲಿ ಇರೋದ್ರಿಂದ ಅದು ಭಾಳ ಬಂತು. ಅದಕ್ಕೆ ಈ ತಳಿ ಈಗ ಮತ್ತೆ ಇದೆ.
ಬನ್ನಿ ರೈತ ಬಾಂಧವರೇ, ಇವಾಗ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ ಹತ್ತನೇ ಸಂಚಿಕೆಯ ಒಂದು ಕಾರ್ಯಕ್ರಮದಲ್ಲಿ ಕೊನೆಯ ಹಂತದಲ್ಲಿ ಒಂದು ಪ್ರಶ್ನೆ ಕೇಳಲಾಗಿತ್ತು. ಅದಕ್ಕೆ ಸರಿಯಾದ ಉತ್ತರ ರೈತರು ನೀಡಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ನೀಡಿದ ರೈತರ ಚೀಟಿಗಳು ಈ ಒಂದು ಡಬ್ಬದಲ್ಲಿ ಇದೆ. ಸೊ ಸರ್, ತಾವು ಈ ಒಂದು ಬನ್ನಿ ಸರ್, ಈ ಒಂದು ಡಬ್ಬದಲ್ಲಿ ಸರಿಯಾದ ಉತ್ತರ ನೀಡಿದ ರೈತರ ಹೆಸರುಗಳಿದ್ದಾವೆ. ಆ ಒಂದು ಗಾಜಿನ ಕುಂಡದಲ್ಲಿ ಆ ಒಂದು ಚೀಟಿಗಳನ್ನು ಹಾಕಿ ಪೂರ್ತಿ ಎಲ್ಲ ಎಲ್ಲ ಚೀಟಿಗಳು. ಈಗ ಬೆಳಗಾವಿ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಡಾಕ್ಟರ್ ಎಚ್ ಡಿ ಕೋಳೇಕರ್ ಸಾಹೇಬರು ಪ್ರಥಮ ಅದೃಷ್ಟವಂತ ವಿಜೇತ ಯಾರು ಅನ್ನೋದನ್ನ ಆರಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಕೆಂಡಗಣ್ಣಸ್ವಾಮಿ, ದೂರಗ್ರಾಮ, ಜಯಪುರ ಹೋಬಳಿ, ಮೈಸೂರು ಜಿಲ್ಲೆ ಪ್ರಥಮ ವಿಜೇತ. ಎಲ್ಲರೂ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಓರ್ವ ರೈತ ಮಹಿಳೆಯವರಿಂದ ಎರಡನೇ ಅದೃಷ್ಟವಂತ ವಿಜೇತರು ಯಾರು ನೋಡೋಣ. ನಾರಾಯಣ ಅಣ್ಣಿಗೇರಿ, ಧಾರವಾಡ, ಇವರು ಎರಡನೇ ಅದೃಷ್ಟವಂತ ವಿಜೇತರು. ಶಂಕರಜಿ ಸನ್ ಆಫ್ ಗುರುಮಲ್ಲಪ್ಪ, ಮಳವಳ್ಳಿ, ಮಂಡ್ಯ, ಇವರು ಮೂರನೇ ಅದೃಷ್ಟವಂತ ವಿಜೇತ. ರೈತ ಬಾಂಧವರೇ, ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರ ಒಂದು ಏನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಆಯವ್ಯಯದಲ್ಲಿ ಖಂಡಿಕೆ ಮೂವತ್ತೊಂಬತ್ತರಲ್ಲಿ ಘೋಷಣೆ ಮಾಡಿರುವಂತಹ ಹಾಗೂ ನಮ್ಮ ಕೃಷಿ ಸಚಿವರಾದಂತಹ ಶ್ರೀಯುತ ಎನ್ ಚಲುವರಾಯ ಸ್ವಾಮಿ ಸಾಹೇಬರ ಒಂದು ಆಶಯದೊಂದಿಗೆ ಕಬ್ಬಿನಲ್ಲಿ ಸಮಗ್ರ ಬೆಳೆ ನಿರ್ವಹಣೆಯನ್ನ ಬೆಳಗಾವಿ ಜಿಲ್ಲೆಯಲ್ಲೇ ಮಾಡಬೇಕು ಅಂತ ಹೇಳಿ ಒಂದು ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ವಿ. ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮದ ಹನ್ನೊಂದನೇ ಸಂಚಿಕೆ ತುಂಬಾ ಸುಂದರವಾಗಿ ಅರ್ಥಪೂರ್ಣವಾಗಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಣಿವಾಡ ಗ್ರಾಮದಲ್ಲಿ ಜರುಗಿದೆ. ತಮ್ಮೆಲ್ಲರಿಗೆ ಕೃಷಿ ಇಲಾಖೆಯ ಪರವಾಗಿ ಹಾಗೂ ದೂರದರ್ಶನ Chandana ವಾಹಿನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ರೈತ ಬಾಂಧವರೇ ನಮಸ್ಕಾರ. ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಕಾರ್ಯಕ್ರಮದ ಹನ್ನೊಂದನೇ ಸಂಚಿಕೆಯ ಪ್ರಶ್ನೆ ಕೇಳುವ ಸಮಯ ಈಗ ನಿಮ್ಮ ಮುಂದೆ. ಪ್ರಶ್ನೆ: ಕಬ್ಬು ಬೆಳೆಯಲ್ಲಿ ಕೂಳೆ ಬೆಳೆಯಾಗಿ ಎಷ್ಟು ವರ್ಷ ಸತತವಾಗಿ ಬೆಳೆಯುವುದು ಸೂಕ್ತ? ಪ್ರಶ್ನೆ ಮತ್ತೊಮ್ಮೆ, ಕಬ್ಬು ಬೆಳೆಯಲ್ಲಿ ಕೂಳೆ ಬೆಳೆಯಾಗಿ ಸತತ ಎಷ್ಟು ವರ್ಷ ಬೆಳೆಯುವುದು ಸೂಕ್ತ? ಉತ್ತರ ಒಂದು ಮೂರು ವರ್ಷ, ಉತ್ತರ ಎರಡು ಐದು ವರ್ಷ. ಉತ್ತರ ಕಳುಹಿಸಲು ನಮ್ಮ ವಾಟ್ಸಾಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು. ವಾಟ್ಸಾಪ್ ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು. ಉತ್ತರ ಕಳುಹಿಸಲು ಇಂದು ರಾತ್ರಿ ಎಂಟು ಗಂಟೆವರೆಗೆ ಮಾತ್ರ ಅವಕಾಶ. ಕಳಿಸ್ತಿರಲ್ಲ? ನಮಸ್ಕಾರ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ.
ಓಹೋ ಕೃಷಿ ದರ್ಶನ. ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.